ಎಲ್ಲರಿಗೂ ನಮಸ್ಕಾರ, Rasa swada ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ದೇವ್ರ ನೈವೇದ್ಯಕ್ಕಾಗಂಥ ಒಂದು ಡಿಶ್ನ ತೋರಿಸ್ತಾ ಇದ್ದೀನಿ. ಇದು ಬರೀ ಎರಡೇ ನಿಮಿಷದಲ್ಲಿ ಮಾಡ್ಕೋಬೋದು, ಅಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋದು ಒಂದು ಕಪ್ ಅವಲಕ್ಕಿ, ಒಂದು ನಾಲ್ಕೈದು ಬಾಳೆಹಣ್ಣು, ಒಂದು ಒಂದು ಅರ್ಧ ಹೋಳು ಕಾಯಿ ತುರಿ, ಮತ್ತು ಒಂದು ಅರ್ಧ ಕಪ್ಪು ಅಥವಾ ಒಂದು ಕಪ್ಪಷ್ಟು ಬೆಲ್ಲ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಫಸ್ಟು ಅವಲಕ್ಕಿನ ಚೆನ್ನಾಗಿ ಒಂದು ಎರಡು ಮೂರು ಸರಿ ತೊಳ್ಕೊಂಡು ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕು, ಜಾಸ್ತಿ ನೆಂದರೆ ಚೆನ್ನಾಗಿರಲ್ಲ. ಒಂದು ಐದು ನಿಮಿಷ ನೆನೆಸ್ಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಮತ್ತು ಒಂದು ಐದಾರು ಹಣ್ಣಾಗಿರೋಂಥ ಬಾಳೆಹಣ್ಣ ತಗೊಂಡು ಹೆಚ್ಕೊಂಡು ಅದನ್ನು ಆ ಪಾತ್ರೆಗೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಹೋಳು ಕಾಯಿ ತುರಿ ತುರ್ಕೊಂಡು ಅದನ್ನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಬೆಲ್ಲನ ತುರ್ಕೋಬೇಕು. ಹಾಗೆ ಕೆಚ್ಬಿಟ್ಟು ಹಾಕಿದ್ರೆ ಹಂಗಂಗೆ ಗಟ್ಟಿ ಗಟ್ಟಿಯಾಗಿ ಅರಳರಳು ಥರ ಸಿಗುತ್ತೆ, ಅದು ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಹಿಂಗೆ ತುರ್ಕೊಂಬಿಟ್ರೆ ನೀಟಾಗಿ ಸಣ್ಣದಾಗಿ ನೈಸ್ ಆಗುತ್ತೆ. ಇದನ್ನು ಹಾಕ್ಕೊಂಡು ಒಂಚೂರು ಏಲಕ್ಕಿ, ಒಂದು ನಾಲ್ಕೈದು ಏಲಕ್ಕಿನ ಜಜ್ಜಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇಷ್ಟೇ ಸಿಂಪಲಾಗಿರೋಂಥ ಡಿಶ್ಶು. ಇದನ್ನು ಯಾರು ಬೇಕಾದ್ರೂ ಈಸಿಯಾಗಿ ಮಾಡ್ಕೋಬೋದು ಮತ್ತು ಕ್ವಿಕ್ಕಾಗಿ ಮಾಡ್ಕೋಬೋದು. ತಕ್ಷಣಕ್ಕೆ ದೇವ್ರ ನೈವೇದ್ಯಕ್ಕೆ ಏನು ಮಾಡೋದಪ್ಪ ಅಂದರೆ ಫಾಸ್ಟಾಗಿ ಆಗುತ್ತೆ. ಮತ್ತು ಇದನ್ನೆಲ್ಲ ನಮ್ಮ ಊರ ಕಡೆ ಅವಲಕ್ಕಿ ಚರ್ಪು ಅಂತ ಕರೀತಾರೆ. ಊರ ಕಡೆ ಎಲ್ಲ ದೇವ್ರಿಗೆ ಅಭಿಷೇಕ ಮಾಡಿಸಿದಾಗ ಇದು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಮತ್ತು ಇದು ಅವಲಕ್ಕಿ ಹಾಕಿ ಬಳಸಿರೋದ್ರಿಂದ ಏಕಾದಶಿಗೂ ಸಹ ಬರುತ್ತೆ ಇದು. ಹಾಗಾಗಿ ಏಕಾದಶಿ ದಿವಸನೂ ಇದನ್ನು ಬಳಸ್ಕೋಬೋದು. ಈ ವಾರ ಎಲ್ಲ ಹೀಗೆ ಸಿಂಪಲಾಗಿರೋ ಅಂಥ ನೈವೇದ್ಯ ರೆಸಿಪೀಸ್ನ ಹಾಕ್ತೀನಿ. ಎವ್ರಿ ಡೇ ಒಂದೊಂದು ಸಿಂಪಲ್ ಮತ್ತು ಈಸಿ, ಕ್ವಿಕ್ಕಾಗಿ ಮಾಡ್ಕೋಬೇಕು, ಬೇಗ ಮಾಡ್ಕೊಳಕ್ಕಾಗೋಂಥ ರೆಸಿಪೀಸ್ನ ಹಾಕ್ತಾಯಿರ್ತೀನಿ. ಎಲ್ಲರೂ ಪ್ಲೀಸ್ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.